ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquariums. ಇವತ್ತು ನಾನು ಮತ್ತೆ ಬಂದಿದ್ದೀನಿ ಟ್ಯಾನರಿ ರೋಡಲ್ಲಿ, ಬ್ಯಾಂಗ್ಳೂರ್ ಟ್ಯಾನರಿ ರೋಡ್, Rofin ಅಕ್ವೇರಿಯಂ ಪೆಟ್ಸ್ ಅಂತ. ಆಲ್ರೆಡಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಒಂದು, ಬಹಳಷ್ಟು ಜನರಿಗೆ ಇಷ್ಟ ಆಯಿತು, ಬಹಳ ಜನ ಬಂದಿದ್ರು ನೋಡಿ ವಿಡಿಯೋ ನೋಡಿಕೊಂಡು ಖರೀದಿಸರು. ಯಾಕಂದ್ರೆ ಇಲ್ಲಿ ಹೋಲ್ಸೇಲ್ ನಿಮಗೆ ಸಿಗುತ್ತೆ. ಎವ್ರಿ ಟ್ಯೂಸ್ಡೇ ಮಂಗಳವಾರ ನಿಮಗೆ ಮಾರ್ನಿಂಗ್ ಬಂದರೆ ಇಲ್ಲಿ ಹೋಲ್ಸೇಲ್ ನಿಮಗೆ ಅಕ್ವೇರಿಯಂ ಫಿಶಸ್ ಸಿಗುತ್ತೆ. 100 ಮತ್ತು 50, 100 ಈ ಥರ ನೀವು ಹೋಲ್ಸೇಲ್ ತೊಗೊಂಡು ಹೋಗ್ಬೋದು. ಸೊ ಇವತ್ತು ಭಾಳಷ್ಟು ಕೂಡ ವೆರೈಟಿ ಬಂದಿದೆ, ಅದನ್ನ ನಾವು ಕವರ್ ಮಾಡೋಕೆ ಬಂದಿದ್ದೀವಿ. ನಮ್ಮ ಜೊತೆ ಸರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ ಸರ್.
ಸರ್, ಇವತ್ತು ಏನು ತೋರಿಸ್ತಾ ನಮ್ಮ ವೀಕ್ಷಕರಿಗೆ ಮತ್ತೆ ಲಾಸ್ಟ್ ವಿಡಿಯೋ ರೆಸ್ಪಾನ್ಸ್ ಎಲ್ಲ ಹೆಂಗಿತ್ತು?
ಸರ್, ಲಾಸ್ಟ್ ವಿಡಿಯೋಲ್ಲಿ ಸುಮಾರು ಜನ ನೋಡಿ ಬಂದವರು ಸರ್. ನನ್ನ ಬಂದು ತುಂಬ ಚೀಪಾಗಿದೆ ರೇಟು, ವೆರೈಟಿ ಸಿಗ್ತಾದೆ ಅಂತ ಹೇಳಿ ತುಂಬ ಸಂತೋಷಪಟ್ಟು ಹೋಗಿದ್ದಾರೆ.
ಹಾಂ ಹಾಂ ಹಾಂ
ಇನ್ನೂ ವೆರೈಟಿ ಬೇಕಂದರು, ಇನ್ನೂ ವೆರೈಟಿ ಬಂದೈತೆ ಸರ್. ನಾನು ತೋರಿಸ್ತೀನಿ, ಒಂದೊಂದಾಗಿ ತೋರಿಸ್ತೀನಿ ಸರ್ ನಿಮಗೆ.
ಹಾಂ ಹಾಂ ಸೊ ಇವತ್ತು ನಾವು ಎಷ್ಟು ವೆರೈಟಿ ಫಿಶ್ ಇದೆವೋ ಅದ್ರ ಜೊತೆಗೆ ಆಕ್ಸೆಸರೀಸ್ ಇದೆ, ಫಿಲ್ಟರ್ ಇರ್ಬೋದು, ಹೀಟರ್ ಇರ್ಬೋದು, ಕೇಜಸ್ ಇರ್ಬೋದು, ಹೊಸ ಟ್ಯಾಂಕ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಎಲ್ಲ ಡೀಟೇಲ್ಸ್ ಆಗಿ ನಾವು ಕವರ್ ಮಾಡೋಣ ವಿತ್ ಪ್ರೈಸಸ್. ಯಾಕಂದ್ರೆ ಇವರ ಪ್ರೈಸ್ ಬಹಳಷ್ಟು ಕಮ್ಮಿ ಆಗಿದೆ, ಚೀಪೆಸ್ಟ್ ಪ್ರೈಸ್ ಇನ್ ಬ್ಯಾಂಗ್ಳೂರ್ ಅಂತ ಹೇಳ್ಬೋದು. ಸೊ ಬನ್ನಿ ಒನ್ ಬೈ ಒನ್ ಫಿಶಸ್ನ ಮತ್ತೆ ಆಕ್ಸೆಸರೀಸ್ನ ಕವರ್ ಮಾಡೋಣ. ಇಲ್ಲಿಂದ ಈ ಟ್ಯಾಂಕಿಂದ ಸ್ಟಾರ್ಟ್ ಮಾಡೋಣ. ಈ ಟ್ಯಾಂಕಲ್ಲಿ ನಿಮಗೆ ಆರೋನ ನೋಡೋಕೆ ಸಿಗ್ತಾ ಇದೆ, ಮತ್ತೆ ಬ್ಲೂಬೆರಿ ಡಾಲರ್ ಸಿಗ್ತಾ ಇದೆ. ಹಾಂ
ಸರ್, ಬ್ಲೂಬೆರಿ ಡಾಲರ್ ಇದು ಬಂದು ನಿಮಗೆ 1500 ಬರುತ್ತೆ ಪೇರು.
ಹಾಂ ಹಾಂ
ಅರ್ವಾನ ಬಂದು 1100 ರೂಪಾಯಿ ಬರುತ್ತೆ.
ಏನು ಸೈಜ್ ಇದೆ ಅರೋನ ಅದು?
ಅರ್ವಾನ 5 ಇಂಚಸ್ ಪ್ಲಸ್ ಇದೆ ಸರ್, 6 ಇಂಚಸ್.
ಹಾಂ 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 1100 ರೂಪಾಯಿ ಸಿಂಗಲ್ಲು.
ಹ್ಞೂ
ಹಾಂ, ಇದು ಆಸ್ಕರು.
ಆಸ್ಕರ್ ನಿಮಗೆ ಇದು ಚಿಲ್ಲಿ ರೆಡ್ ಆಸ್ಕರ್ 450 ಬರುತ್ತೆ ಪೇರ್.
ಹ್ಞೂ ಹ್ಞೂ
ಅವರು ಇದರಲ್ಲೇ ಎಲ್ಲೋ ಆಸ್ಕರ್ ಇದೆ, ಇದ್ರ ಜೊತೆಗೆ ಕಾಪರ್ ಆಸ್ಕರ್ನು ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಅದೆಲ್ಲ 400 ಬರುತ್ತೆ ಪೇರು.
ಪೇರ್.
ಪೇರ್ ಚಿಲ್ಲಿ ರೆಡ್ ನಿಮಗೆ 450 ಬರುತ್ತೆ
ಹಾಂ, ಸೊ 450 ರುಪೀಸ್ಗೆ ನಿಮಗೆ ಪೇರ್ ಸಿಗ್ತದೆ. ಭಾಳಷ್ಟು ಕಮ್ಮಿ ಪ್ರೈಸ್ ನೋಡ್ಬೋದು. ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ 450 ರುಪೀಸ್ಗೆ ಪೇರ್ ಸಿಗ್ತದೆ. ಬ್ಯಾಂಗ್ಳೂರಲ್ಲಿ ಎಲ್ಲೂ ನಿಮಗೆ ಈ ಪ್ರೈಸ್ ಸಿಗೋದಿಲ್ಲ, ಯಾಕಂದರೆ ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ 450 ರುಪೀಸ್. ನಾನು ಸಿಂಗಲ್ ಅಂದ್ಕೊಂಡೆ, ಆದರೆ ಇದು ಪೇರ್ ಕೊಡ್ತಾ ಇರೋದು 450 ರುಪೀಸ್ಗೆ ನಿಮಗೆ. ಇದು ಒಂದು ಚಿಲ್ಲಿ ರೆಡ್ ಬಂದು 450 ರುಪೀಸ್ ಪೇರ್. ಮಿಕ್ಕಿದೆಲ್ಲ ನಿಮಗೆ ಇದೆಲ್ಲ 400 ಪೇರು, ಮತ್ತು ಎಲ್ಲೋ ಇದೆಯಲ್ಲ ಅದು ಕೂಡ 400 ಪೇರ್. ಇದು ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ ಆಸ್ಕರಲ್ಲಿ. ಮತ್ತು ಪ್ಯಾರೆಟ್ ಫಿಶಸ್ಸು
ಸರ್. ಪ್ಯಾರೆಟ್ ನಿಮಗೆ ರೆಡ್ ಪ್ಯಾರೆಟ್ 450 450ಯಲ್ಲಿ ಕೊಡ್ತೀನಿ ಸರ್ ನಿಮಗೆ ಪೇರ್.
ಪೇರ್, ಅದು ಕೂಡ ಪೇರೇನಾ?
ಹೌದು ಸರ್. ಎಲ್ಲೋ ಬಂದು 600 ಬರ್ತದೆ.
ಹಾಂ ಹಾಂ
ಎಲ್ಲೋ ಕಡಿಮೆ ಇದೆ, ಖಾಲಿಯಾಗಿದೆ ಇವಾಗ ಸದ್ಯಕ್ಕೆ.
ಹಾಂ ಹಾಂ
ರೆಡ್ ಕಲರ್ ಐತೆ ನಮ್ಮ ಹತ್ರ.
450 ರುಪೀಸ್ ಬಹಳಷ್ಟು ಬಹಳಷ್ಟು ಕಮ್ಮಿ ಪ್ರೈಸ್ ನಿಮಗೆ. 450 ರುಪೀಸ್ಗೆ ಪೇರ್ ಸಿಗ್ತಾ ಇರೋದು ನೋಡ್ಬೋದು. ಇಲ್ಲಿ 450 ನಿಮಗೆ ಪೇರ್ ಸಿಗ್ತಾ ಇದೆ ಪ್ಯಾರೆಟ್ ಫಿಶಸ್ಸು. ನಾರ್ಮಲ್ ಕಾಸ್ಟ್ ನೋಡಿದರೆ 600 ರುಪೀಸ್, 500 ರುಪೀಸ್ ಸೇಲ್ ಮಾಡ್ತಾರೆ. ಅಲ್ಲಿ ನಿಮಗೆ ಇಲ್ಲಿ 450 ರುಪೀಸ್ ಬರೀ ಪೇರ್ ಸಿಗ್ತಾ ಇದೆ. ಜೊತೆಗೆ 600 ರೂಪಾಯಿಗೆ ನಿಮಗೆ ಯೆಲ್ಲೋ ಕಲರ್ ಪೇರ್ ಸಿಗುತ್ತೆ. ಜೊತೆ ಪೇರ್ ಅಂದರೆ ಜೊತೆ ನಿಮಗೆ ಸಿಗೋದು 450 ರುಪೀಸ್ ಜೊತೆ ಸಿಗುತ್ತೆ.
ಅದೇ ಥರ ಇದು ಕಾರ್ಪ್, ಇದು ಕೊಯ್ ಕಾರ್ಪು
ಹ್ಞೂ ಹ್ಞೂ ಹ್ಞೂ
10 ಇಂಚಸ್ ಪ್ಲಸ್ ಇದೆ.
ಹಾಂ
ನಿಮಗೆ 700 ಪೇರ್ ಕೊಡ್ತೀನಿ ಸರ್ ನಿಮಗೆ.
ಹ್ಞೂ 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 ನೋಡಿ ಎಷ್ಟು ದೊಡ್ಡ ಸೈಜ್ ಇದೆ, 10 ಇಂಚಸ್ ಪ್ಲಸ್ ಇದೆ. ನಿಮಗೆ ಬರೇ 700 ರುಪೀಸ್ಗೆ 350 ರುಪೀಸ್ ಸಿಂಗಲ್ ಸಿಗುತ್ತೆ, ಜೊತೆ ನಿಮಗೆ 700 ರುಪೀಸ್ ಸಿಗುತ್ತೆ. ದೊಡ್ಡ ಸೈಜ್ ಇದ್ರೂ ಕೂಡ ನಿಮಗೆ ಹೋಲ್ಸೇಲ್ ಕಾಸ್ಟೇ ಸಿಗ್ತಾ ಇದೆ. ಮತ್ತು ಈಗ ಕೊಯ್ಸು.
ಸರ್. ಇದು 5 ಇಂಚಸ್ ಕಾರ್ಪ್, ಇದು ಕೊಯ್ ಕಾರ್ಪು ನಿಮಗೆ 150ಯಲ್ಲಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಮತ್ತು ಇದು?
ಸರ್ ಇದರಲ್ಲಿ ಟಾರ್ಪನ್ ಇದೆ, ಟೈಗರ್ ಶಾರ್ಕ್ ಇದೆ, ಕಾರ್ಪ್ ಮಿಕ್ಸ್ ಇದೆ.
ಹ್ಞೂ ಹ್ಞೂ
ಟಾರ್ಪನ್ ಬಂದು ನಿಮಗೆ 2,500 ಆಗುತ್ತೆ ದೊಡ್ಡ ಸೈಜು.
ಹಾಂ, ಮತ್ತು ಶಾರ್ಕು?
ಟೈಗರ್ ಶಾರ್ಕ್ ಬಂದು ನಿಮಗೆ 300 ರೂಪಾಯಿ ಪೇರ್ ಆಗುತ್ತೆ ದೊಡ್ಡ ಸೈಜು.
ಹ್ಞೂ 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 ಇಲ್ಲಿ ನಿಯೋನ್ಸ್ ಇದೆ, ನಿಯೋನ್ಸ್ ನೋಡ್ಬೋದು. ನಿಯೋನ್ಸ್ ಏನು ರೇಟ್ ಆಗುತ್ತೆ?
ಸರ್ ನಿಯಾನ್ 50 ರುಪೀಸ್ ಪೇರ್ ಆಗುತ್ತೆ, ಡಜನ್ ತೊಗೊಂಡ್ರೆ 250 ಆಗುತ್ತೆ.
ಹ್ಞೂ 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 ನೋಡಿ, ಸೈಜು ಕೂಡ ದೊಡ್ಡದಿದೆ, ಅಷ್ಟು ಚಿಕ್ಕದು ಇಲ್ಲ, ಮೀಡಿಯಮ್ ಸೈಜ್ ನಿಮಗೆ ಸಿಗ್ತಾ ಇದೆ. ಮತ್ತು ಇದು ಜೀಬ್ರಾ ನ್ಯೂಸ್.
ಸರ್ ಜೀಬ್ರಾ ಇದು 100 ರುಪೀಸ್ 15 ಮೀನು ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಜೊತೆ ತೊಗೊಂಡ್ರೆ?
ಜೊತೆ ತೊಗೊಂಡ್ರೆ 20 ರೂಪಾಯಿ ಆಗುತ್ತೆ ಸರ್.
ಹ್ಞೂ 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 ಇದು ಈ ಕೊಯ್ ಎಷ್ಟು?
ಸರ್ ಇದು 7 ಇಂಚಸ್ ಕೊಯಿ ಕಾರ್ಪ್ ಇದು 300 ಪೇರ್ ಕೊಡ್ತಾ ಇದ್ದೀನಿ ಸರ್ ನಿಮಗೆ.
ಹಾಂ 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 SK gold ಇದೆ ರೀ. ಹಾಂ, ಇದೇನು ರೇಟ್ ಆಗುತ್ತೆ?
ಸರ್ SK gold 30 ರೂಪಾಯಿ ಪೇರ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
15 ಮೀನು ಸರ್ ಡಜನ್ನು 150 ರೂಪಾಯಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಮತ್ತು ಇದು?
ಕೊಯ್ ಕಾರ್ಪ್ ಇದು ಚಿಕ್ಕದು 30 ರೂಪಾಯಿ ಪೇರ್,
ಹ್ಞೂ ಹ್ಞೂ ಹ್ಞೂ
ಡಜನ್ ತೊಗೊಂಡ್ರೆ 150 ರೂಪಾಯಿ ಸರ್ ಇದು.
ಹ್ಞೂ ಹ್ಞೂ
SK gold medium size ಇದು.
ಹ್ಞೂ
ಇದು ಡಜನ್ ತೊಗೊಂಡ್ರೆ 200 ರೂಪಾಯಿ ಆಗುತ್ತೆ, ಪೇರ್ ತೊಗೊಂಡ್ರೆ 40 ರೂಪಾಯಿ ಆಗುತ್ತೆ ಸರ್.
ಹಾಂ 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 ಮತ್ತು ಇದು?
ಇದು ರೆಗ್ಯುಲರ್ ವಿಡೋ 100 ರೂಪಾಯಿಗೆ 15 ಮೀನು ಸರ್ ನನ್ನ ಹತ್ರ.
ಹಾಂ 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 ಪೇರ್ ಹೆಂಗೆ ಬರುತ್ತೆ? ಜೊತೆ ಹೆಂಗೆ ಬರುತ್ತೆ?
ಪೇರ್ 20 ರೂಪಾಯಿ ಸರ್ ನಾನು ಕೊಡೋದು.
ಹಾಂ ಹಾಂ ಪೊಲೀಸ್ ಇದೆ ಇಲ್ಲಿ.
ದೊಡ್ಡ ಸೈಜು ನಿಮಗೆ 100 ರೂಪಾಯಿ 15 ಮೀನು ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಮತ್ತು ಜೊತೆ ಹೆಂಗೆ ಬರುತ್ತೆ? ಇದು 20 ರೂಪಾಯಿ ಬರುತ್ತೆ ಅಲ್ಲಿ.
ಜೊತೆ 20 ರೂಪಾಯಿ ಸರ್.
ಹಾಂ ಹಾಂ ದೊಡ್ಡ ಸೈಜ್ ನಿಮಗೆ ಮೌಲೀಸ್ 20 ರೂಪಾಯಿ ಸಿಗುತ್ತೆ. ಇಲ್ಲಿ ಬ್ಲ್ಯಾಕ್ ಮೋರ್ ಇದೆ.
ಮೀಡಿಯಂ ಸೈಜ್ ಅದು ನಿಮಗೆ ಪೇರ್ 50 ರುಪೀಸ್ ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಟೈಗರ್ ಬಾರ್?
ಟೈಗರ್ ನಿಮಗೆ ಪೇರ್ 40 ರುಪೀಸ್ ಆಗುತ್ತೆ, ಡಜನ್ ತೊಗೊಂಡ್ರೆ 250 ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ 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 ಇದು ಯಾವುದಿದು?
ಸೊ ವೇಲ್ ಟೈಲ್ ತಿನ್ಫೈಲ್ ಬರ್ಬೋದು, ಪೇರ್ ನಿಮಗೆ 400 ಕೊಡ್ತಾ ಇದ್ದೀನಿ ಸರ್.
ಹಾಂ ಹ್ಞೂ ಹ್ಞೂ
ಸರ್ ಇದರಲ್ಲಿ ಚಾಕ್ಲೇಟ್ ಮಲಿನೂ ಬಲೂನ್ ಮಲಿ ಮಿಕ್ಸ್ ಇದೆ, ಪೇರ್ 30 ರುಪೀಸ್, ಡಜನ್ ತೊಗೊಂಡ್ರೆ ನಿಮಗೆ 150 ಆಗುತ್ತೆ ಸರ್.
ಮತ್ತು ಹ್ಞೂ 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 ಸಿಟ್ಲೇಟ್ಸು?
ಇದು ಚಿಕ್ಲೆಟ್ ಸರ್, ಇದಕ್ಕೆ
ಹ್ಞೂ
ಬ್ಲೂ ಮಾಫು ವರಟಾಸ್ ಎಲ್ಲ ಮಿಕ್ಸ್ ಇದೆ, ಪೇರ್ 50 ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ಹ್ಞೂ
ಡಜನ್ ತೊಗೊಂಡ್ರೆ 250 ರೂಪಾಯಿ ಕೊಡ್ತೀನಿ.
ಬರೀ 50 ರುಪೀಸು ಜೊತೆ?
ಹಾಂ
ಹಾಂ, ಜೊತೆ 50 ರೂಪಾಯಿ ಅಷ್ಟೇ.
ಅಷ್ಟೇ ಸರ್.
ಹಾಂ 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 ಈ ಟ್ಯಾಂಕಲ್ಲಿ ಫೀಡಿ.
ಇದು ಫೀಡಿಂಗ್ ಗೋಲ್ಡ್ ಸರ್, 100 ರೂಪಾಯಿಗೆ 15 ಮೀನು ಸರ್ ನಮ್ಮ ಹತ್ರ.
ಹಾಂ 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 ಮತ್ತು ಇಲ್ಲಿ ಎಕ್ಸಾಟಿಕ್ ಮೀನಿನ ನೋಡೋಕೆ ಸಿಗ್ತಾ ಇದೆ, ಅರ್ಪೈಮ ಇದೆ.
ಸರ್ ಅರಪಮ್ಮ ನಿಮಗೆ 7500 ಕೊಡ್ತಾ ಇದ್ದೀನಿ ಸರ್ ನಾನು ಒಂದು ಪೀಸ್.
ಹಾಂ ಹಾಂ ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನಾರ್ಮಲ್ ನೋಡಬೇಕಾದ್ರೆ ಇದು ಜಾಸ್ತಿ 9000 ಮೇಲೆ ಬರುತ್ತೆ. ಆದರೆ ನಿಮಗೆ ಬ್ಯಾಂಗ್ಳೂರಲ್ಲಿ ಬರೀ 7500 ರೂಪಾಯಿ ಸಿಗ್ತಾ ಇದೆ ಅರಪೈಮ ಫಿಶ್. ಭಾಳಷ್ಟು ಕಮ್ಮಿ ಅಂತ ಹೇಳ್ಬೋದು ಇದು ಇಡೀ ಬ್ಯಾಂಗ್ಳೂರಲ್ಲಿ ನಿಮಗೆ. ಮತ್ತು ಪ್ಯಾರೆಟ್ ಫಿಶಸ್ಸು?
ಸರ್ ಪ್ಯಾರೆಟ್ ನಿಮಗೆ ಇದು 4500 ಕೊಡ್ತಾ ಇದ್ದೀನಿ ಸರ್, ಜಂಬೋ ಸೈಜ್ ಪ್ಯಾರೆಟ್.
ಹಾಂ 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 ಮತ್ತು ಇಲ್ಲಿ ಗಪ್ಪೀಸು ಇದ್ದಾವೆ. ಗಪ್ಪೀಸ್ ಏನು ಕಾಸ್ಟ್ ಆಗುತ್ತೆ ಇದು?
ಸರ್ ಗಪ್ಪೀಸ್ 140 ಆಗುತ್ತೆ ಪೇರು. ಡಜನ್ ತೊಗೊಂಡ್ರೆ 600 ಕೊಡ್ತೀನಿ ಸರ್ ನಿಮಗೆ.
ಹ್ಞೂ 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 ಮತ್ತು ಈ ಗಪ್ಪೀಸು?
ಸರ್ ಈ ಗಪ್ಪಿ 100 ರುಪೀಸ್ ಪೇರ್ ಆಗುತ್ತೆ. ಡಜನ್ ತೊಗೊಂಡ್ರೆ 400 ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಬ್ಲ್ಯಾಕ್ ನ್ಯೂನ್ಸ್ ಇದೆ.
ಬ್ಲ್ಯಾಕ್ ನಿಯಾನ್ ನಿಮಗೆ 60 ರುಪೀಸ್ ಪೇರ್ ಆಗುತ್ತೆ. ಡಜನ್ ತೊಗೊಂಡ್ರೆ 300 ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಪಿ ಬಫರ್ ಇದು 40 ರುಪೀಸ್ ಪೇರು.
ಪೀ ಪಪ್ಪರ್ ಫಿಶ್ ಇದೆ. ಹಾಂ.
ಡಜನ್ ತೊಗೊಂಡ್ರೆ ನಿಮಗೆ 250 ಕೊಡ್ತೀನಿ ಸರ್.
ಹ್ಞೂ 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 ಇಲ್ಲಿ ಕನ್ವಿ ಸಿಟ್ಲೆಟ್ಸ್ ಇದ್ದಾವೆ.
ಸರ್ ಇದು ಪೋಲಾರ್ ಕಾನ್ವೆಂಟ್ ಇದೆ.
ಹ್ಞೂ
ಪೋಲಾರ್ ಕಾನ್ವೆಂಟ್ 150 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಅದು ಜೈನ್ ಗೊರಮ್ ಇದೆಯಲ್ಲ ಅದು?
Jain gourami 250 sir each.
Angel fish ಇದಾವೆ.
Sir angel ದೊಡ್ಡ ಸೈಜು 150 ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಸೈಜು ಕೂಡ ಇದೆ ಏಂಜಲ್.
ಮೀಡಿಯಂ ಸೈಜ್ ಏಂಜಲ್ ಇದು 100 ರುಪೀಸ್ ಪೇರ್ ನನ್ನ ಹತ್ರ.
ಹಾಂ.
ಡಜನ್ ತೊಗೊಂಡ್ರೆ ನಿಮಗೆ 400 ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಪೀಸು. ಹಾಂ.
ಇದು ನಿಮಗೆ ಪೇರ್ 80 ರುಪೀಸ್ ಆಗುತ್ತೆ. ಡಜನ್ ತೊಗೊಂಡ್ರೆ ನಿಮಗೆ 500 ಕೊಡ್ತೀನಿ ಸರ್.
ಹ್ಞೂ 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 ಇಲ್ಲೂ ಕೂಡ ಗಪ್ಪೀಸ್ ಇದೆ. ಈ ಗಪ್ಪೀಸ್ ಯಾವ್ದು ಸರ್ ಇದು?
ಸರ್ ಇದು ಎಲ್ಲ ಮಿಕ್ಸ್ ಗಪ್ಪಿ ಇದೆ.
ಹಾಂ
ಇದು ಬಂದು 60 ರುಪೀಸ್ ಪೇರ್ ಬರುತ್ತೆ.
ಹಾಂ.
ಡಜನ್ ತೊಗೊಂಡ್ರೆ ನಿಮಗೆ 400 ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಮತ್ತು ಈ ಗಪ್ಪೀಸು?
ಸರ್ ಫೀಮೇಲ್ ಅದು 30 ರುಪೀಸ್ ಪೇರ್ ಅದು.
ಹಾಂ ಹಾಂ ಹಾಂ
ಡಜನ್ ತೊಗೊಂಡ್ರೆ ನಿಮಗೆ 150 ರೂಪಾಯಿ ಕೊಡ್ತೀನಿ ಸರ್.
ಹಾಂ ಹಾಂ ಮತ್ತು ಇಲ್ಲಿರೋದು?
ಸರ್ ಇದು ಪೇರ್ 30 ರುಪೀಸು, ಡಜನ್ ತೊಗೊಂಡ್ರೆ 150 ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ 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 ಇಲ್ಲಿ
ಸರ್ ರೆಡ್ ಕೋಲಿ ಸರ್ ಗೊರಾಮಿ ಅದು ದೊಡ್ಡ ಸೈಜು ನಿಮಗೆ 200 ಪೇರ್ ಕೊಡ್ತೀನಿ.
ಹಾಂ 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 ಭಾಳಷ್ಟು ಕ್ವಾಂಟಿಟಿ ಇದೆ ನೋಡ್ಬೋದು.
ಕ್ವಾಂಟಿಟಿ ಒಳಗಡೆ ಇದೆ sir.
P puffer ಕೂಡ ಭಾಳಷ್ಟು ಸೈಜಲ್ಲಿ ಕ್ವಾಂಟಿಟಿ ಇದೆ. ಎಷ್ಟು ಹೇಳಿದ P puffer sir?
Sir P puffer 40 rupees sir pair.
ಹ್ಞೂ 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 ಸೊ ಇಲ್ಲಿ ಯಾವುದಿರೋದು ಇದು? ಪ್ಯಾರಡೈಸ್ ಫಿಶ್ ಅಲ್ವಾ?
Blue paradise sir.
ಅದೇನು ರೇಟ್ ಆಗುತ್ತೆ?
Sir ಅದು 150 ಆಗುತ್ತೆ ಸರ್ ಪೇರು.
ಪೀಸ್ ಇಲ್ಲೂ ಕೂಡ ಇದ್ದಾವೆ.
ಸರ್ ಇದು 100 ರುಪೀಸ್ ಪೇರ್ ಬರುತ್ತೆ ಸರ್ ಈ ಗಪ್ಪಿನೂ.
ಈಗ 100 ರುಪೀಸ್ ಪೇರಾ?
ಹ್ಞೂ
ಹಾಂ. ಇದೆಲ್ಲ ಎಕ್ಸೋಟಿಕ್ ಕ್ವಾಲಿಟಿ ಅಲ್ವಾ ಇದು?
ಹೌದೌದು ಸರ್, ಎಲ್ಲ ನನ್ನ ಹತ್ರ ಎಲ್ಲ ಎಕ್ಸಾಕ್ಟ್ ಪ್ರೀಮಿಯಂ ಕ್ವಾಲಿಟಿನೇ ಸರ್.
ಇಲ್ಲಿರೋದು ಏರ್ಬೆನ್ ಲೆಪರ್ನಿಸ್ ಮತ್ತು ಲೆಲ್ಲು ಪೀಸು.
ಹೌದು ಸರ್, ಲಲ್ಲುಪಿನೂ ಬ್ರ್ಯಾಂಡೆಡ್ ಲೆಪ್ರಾನಿಸ್ ಇದೆ.
ಹಾಂ.
ಬ್ರ್ಯಾಂಡೆಡ್ ಲೆಪ್ರಾನಿಸ್ 1500 ಆಗುತ್ತೆ ಪೇರು.
ಹ್ಞೂ
ಲಲ್ಲುಪಿ 600 ಆಗುತ್ತೆ ಸರ್ ಪೇರ್, ದೊಡ್ಡ ಸೈಜ್.
ಹ್ಞೂ ಹ್ಞೂ ಮತ್ತು ಹೈಫಿನ್ ಲೋಚಸ್?
ಹೈಫಿನ್ ಲೋಚಸ್ 1200 ಬರುತ್ತೆ ಸರ್ ಪೇರ್ ನಿಮಗೆ.
ಹ್ಞೂ ಇಲ್ಲಿ ಸೀಟ್ಲೆಟ್ಸ್ ಇದೆ.
ಚಿಕ್ಲೆಟ್ ಇದು ಚಿಕ್ಲೆಟ್ 200 ರೂಪಾಯಿ ಆಗುತ್ತೆ ಸರ್ ಪೇರ್ ನನ್ನ ಹತ್ರ.
ಹಾಂ
ಇದು ಬೆಸ್ಟ್ ಪ್ರೈಸ್.
ಹಾಂ ಹಾಂ
ನಿಮ್ಮ ಚಾನಲ್ ನೋಡ್ಕೊಂಡು ಬಂದರೆ ಈ ರೇಟು.
200 ರೂಪಾಯಿ ಮಾತ್ರ. ದೊಡ್ಡ ಸೈಜ್ ಇದೆ, 200 ರೂಪಾಯಿ ಸಿಗುತ್ತೆ.
ಹೌದು ಸರ್, 3 ಇಂಚು 3.5 ಇಂಚ್ ಪ್ಲಸ್ ಇದೆ.
ಹಾಂ ಹಾಂ. ಇಲ್ಲಿಗೆ
ಏಂಜಲ್ಲು ಗೋಲ್ಡ್ ದೊಡ್ಡದು ಎರಡು ಮಿಕ್ಸ್ ಇದೆ ಸರ್.
ಹಾಂ ಇದೇನು ರೇಟ್ ಆಗುತ್ತೆ?
ಸರ್ ಇದು ಗೋಲ್ಡ್ ದೊಡ್ಡದು 150 ರೂಪಾಯಿ, ಏಂಜಲ್ 150 ರೂಪಾಯಿ ಆಗುತ್ತೆ ಸರ್ ಜೋಡಿ.
ಪೇರು ಜೊತೆ?
ಹೌದು ಹೌದು ಪೇರ್.
ಹಾಂ ಹಾಂ. ಮತ್ತು ಈ ಗೋಲ್ಡು?
ಈ ಗೋಲ್ಡು ನಿಮಗೆ 60 ರೂಪಾಯಿ ಆಗುತ್ತೆ ಸರ್ ಪೇರು,
ಹಾಂ ಹಾಂ ಹಾಂ.
ಮೀಡಿಯಂ ಗೋಲ್ಡು. ಇದು ಪಲ್ ಸ್ಕೇಲ್ ಗೋಲ್ಡ್ ಇದು.
ಹಾಂ.
ಇದು 80 ರೂಪಾಯಿ ಆಗುತ್ತೆ ಸರ್ ಪೇರ್.
ಹ್ಞೂ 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 ಇಲ್ಲಿ ಗೋಸ್ಟ್ ಇದೆ, ಗೋಸ್ಟ್ ಫಿಶಸ್ಸು.
ಬ್ಲ್ಯಾಕ್ ಗೋಸ್ಟ್ ನಿಮಗೆ 400 ಆಗುತ್ತೆ ಸರ್ ಪೇರ್ ಇದು.
ಹ್ಞೂ ಹ್ಞೂ ಹ್ಞೂ
3.5 ಇಂಚಸ್ ಪ್ಲಸ್ ಇದೆ.
ಹ್ಞೂ ಹ್ಞೂ ಇಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ.
ಫ್ರಂಟೋಸಾ ಕಾಲನಿ ಇದೆ ಸರ್.
ಫ್ರಂಟು ಸಹ ಇದೆ ಕಾಲೋನಿ, ಮತ್ತು ದೊಡ್ಡ ಸೈಜ್ ಚಿಕ್ಕ ಸೈಜ್ ಎರಡೂ ಇದೆ. ಫ್ರಂಟು ಸಹ ಮತ್ತು ಏನಾಗುತ್ತೆ ಇದು ರೇಟು?
ಸರ್ ಫ್ರಂಟೋಸಾ ನಿಮಗೆ ಚಿಕ್ಕದು ಬಂದು 1100 ರೂಪಾಯಿ ಆಗುತ್ತೆ, ದೊಡ್ಡದು ಬಂದು 4,500 ಆಗುತ್ತೆ ಸರ್.
ಹಾಂ, ದೊಡ್ಡದು? ಹಾಂ ಹಾಂ
ಅದು ಹಿಂದೆ ಐತೆ.
ಹಾಂ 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 ಮತ್ತು ಇನ್ನೊಂದು ಇದೆಯಲ್ಲ ಜಾಕ್ ಡ್ಯಾಮ್ಸಿ ಅದು?
ಜಾಕ್ ಡ್ಯಾನ್ಸಿ 600 ಪೇರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ. 1100 ರೂಪಾಯಿ ಅಲ್ವಾ ಇಲ್ಲಿ ಸರ್ ಜೊತೆ ಇದು?
ಹೌದು ಸರ್.
1100 ರೂಪಾಯಿ ನಿಮಗೆ ಬರೀ ಫ್ರಂಟು ಸಹ ಸಿಗ್ತಾ ಇದೆ. ದೊಡ್ಡ ಸೈಜು ಕೂಡ ಇದೆ, ಅದು ಕೂಡ ಬೇಕಾದರೆ ಅದು ಕೂಡ ಸಿಗುತ್ತೆ. ಇಲ್ಲಿ ಮರೀನು ಕೂಡ ಇದೆ, ಮರೀನ್ ಫಿಶಸ್ ಕೂಡ ನೋಡ್ಬೋದು ಸರ್. ಇದರಲ್ಲಿ ಈಗ ಮರೀನ್ ಫಿಶಸ್ ಅದ್ರ ರೇಟ್ ಆಗುತ್ತೆ?
ಸರ್ ಮರಿನಲ್ಲಿ ನನ್ನ ಹತ್ರ ಕ್ಲೌನ್ಸ್ ಐತೆ, ಕ್ಲೌನ್ಸು ಕ್ಲರ್ಕಿ ಇದೆ, ಎಲ್ಲೋ ಬೆಲ್ಲಿ ಇದೆ, ಆಮೇಲೆ ಡಾಕ್ಟರ್ ರಾಸ್ ಇದೆ.
ಹಾಂ ಹಾಂ ಹಾಂ
ಅದು ಬಿಟ್ಟು ನಿಮಗೆ ಗೋಬಿನೂ ಐತೆ ನನ್ನ ಹತ್ರ.
ಹಾಂ ಹಾಂ ಇದೆಲ್ಲ ಏನು ರೇಟ್ ಆಗುತ್ತೆ?
ಸರ್ ನಿಮ್ಗೆ ಎಲ್ಲೋ ಬೆಲ್ಲಿ ಕ್ಲೋನ್ ಬಂದು 300 ಆಗುತ್ತೆ ಪೇರು.
ಹಾಂ
ಕ್ಲರ್ಕಿ ಬಂದು 3500 ಆಗುತ್ತೆ ದೊಡ್ಡ ಸೈಜು.
ಹಾಂ
ಡಾಕ್ಟರ್ ರಾಸು ಅದು ಬಂದು ನಿಮಗೆ 400 ಪೇರ್ ಆಗುತ್ತೆ.
ಹ್ಞೂ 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 ಇದು ಕನ್ವಿ ಸೆಟ್ಲೇಟ್ಸ್ ಅಲ್ವಾ ಇದು?
ಹೌದು ಸರ್, ಜೀಬ್ರಾ ಕಾನ್ವೆಟು ಪೇರ್ 100 ರುಪೀಸ್ ಬರುತ್ತೆ ಸರ್ ನಿಮಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಡಜನ್ ತೊಗೊಂಡ್ರೆ ನಿಮಗೆ 500 ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಇದೆ
ಲ್ಯಾಟಿಸ್ ಇದು 40 ರೂಪಾಯಿ ಸರ್. ಡಜನ್ ತೊಗೊಂಡ್ರೆ ನಿಮ್ಗೆ 100 ರೂಪಾಯಿ ಕೊಡ್ತೀನಿ ಸರ್.
ಗೋಲ್ಡ್ ಫಿಶ್ ಇದ್ದಾವೆ.
ಸರ್ ಇದು ವರಂಡಾ ಗೋಲ್ಡ್, ಇದು 120 ಪೇರಲ್ಲಿ ಕೊಡ್ತೀನಿ ಸರ್.
ಹ್ಞೂ ಮತ್ತು ಇದು ಕಲರ್ ವಿಡೋಸ್.
ಸರ್ ಇದು ಕಲರ್ ವಿಡೋ 40 ರೂಪಾಯಿ ಜೊತೆ.
ಹ್ಞೂ
ಡಜನ್ ತೊಗೊಂಡ್ರೆ ನಿಮಗೆ ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ 180 ರೂಪಾಯಿ ಕೊಡ್ತೀನಿ ಸರ್ ಡಜನ್.
ಹ್ಞೂ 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 ದೊಡ್ಡ ಸೈಜ್ ಇದೆ ಮತ್ತು ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ.
ದೊಡ್ಡ ದೊಡ್ಡ ಸೈಜ್ ಸರ್ ಎಲ್ಲನೂ.
ದೊಡ್ಡ ಸೈಜು ಡಾಲರ್ ಫಿಶಸ್ಸು.
ಸರ್ ದೊಡ್ಡ ಸೈಜ್ ಡಾಲರ್ಸ್ ಫಿಶಸ್ ನಿಮಗೆ 350ಯಲ್ಲಿ ಕೊಡ್ತೀನಿ ಸರ್ ಪೇರ್.
ಹ್ಞೂ
350 400 ಬರುತ್ತೆ. ಇವಾಗಿರೋದು 400 ಸೈಜ್ ಸರ್.
ಹ್ಞೂ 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 ಮತ್ತು ರೆಡ್ ಟೇಲ್.
ಅದೇ ಥರ ರಿಟೇಲ್ ಕ್ಯಾಟ್ ಐತೆ, 1200 ಕೊಡ್ತೀನಿ ಸರ್ ನಾನು. 5 ಇಂಚಸ್ ಸೈಜ್.
ಹ್ಞೂ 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 ಇಲ್ಲಿ ಇದೆ mono angel fishes.
Sir sea angel ಐತೆ, ಮೋನೋ ಏಂಜಲು 100 ರುಪೀಸ್ ಪೇರಲ್ಲೂ ಐತೆ ನನ್ನ ಹತ್ರ, 150 ಪೇರಲ್ಲೂ ಐತೆ.
ಹಾಂ ಹಾಂ ಹ್ಞೂ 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 ಮತ್ತು green tiger barb.
Green tiger barb 70 rupees pair ಕೊಡ್ತೀನಿ ಸರ್ ನಾನು.
ಹ್ಞೂ
ರೆಡ್ಡು ಗ್ರೀನ್ ಎರಡು 70 ರುಪೀಸ್ ಪೇರ್.
ಮತ್ತು normal widow tiger tetras.
Sir normal widow 100 ರೂಪಾಯಿಗೆ 15 ಮೀನು ಕೊಡ್ತೀನಿ ಸರ್.
ಪ್ಯಾರೆಟ್ ಏನು ರೇಟ್ ಇದು?
ಮೀಡಿಯಂ ಬಿಗ್ ಸರ್ ಅದು, ಸ್ಮಾಲ್ ಇಲ್ಲ ಅದು, ದೊಡ್ಡ ಸೈಜ್ ಸರ್.
ಹಾಂ ಹಾಂ ಏನು ರೇಟ್ ಇದು ಪೋಲಾರ್ ಪ್ಯಾರೆಟು?
150 ರೂಪಾಯಿ ಸರ್ ಜೊತೆ.
ಜೊತೆ 75 ರುಪೀಸ್, 75 ರೂಪಾಯಿ ಸಿಂಗಲ್ಲು, 150 ರೂಪಾಯಿ ಜೊತೆ ಸಿಗ್ತಾ ಇದೆ. ದೊಡ್ಡ ಸೈಜಲ್ಲಿ ಪೋಲಾರ್ ಪ್ಯಾರೆಟ್ ಸಿಗ್ತಾ ಇದೆ ನಿಮಗೆ.
ಹೌದು ಸರ್. ಪ್ಲ್ಯಾಂಟ್ಸ್ ಸಿಗುತ್ತೆ, ಇವಾಗೆಲ್ಲ ಖಾಲಿ ಇದೆ, ಪ್ಲ್ಯಾಂಟ್ಸ್ ಸಿಗುತ್ತೆ ನಿಮಗೆ.
ಅಕ್ವಾಟಿಕ್ ಪ್ಲ್ಯಾಂಟ್ಸು ಕೂಡ ಸಿಗುತ್ತೆ. ಹಾಂ,
ಪಾಟ್ 60 ರುಪೀಸ್ ಆಗುತ್ತೆ, ಜಾಸ್ತಿ ತೊಗೊಂಡ್ರೆ 40 ರುಪೀಸ್ ಕೊಡ್ತೀನಿ ನಾನು.
ಸೊ ಇಲ್ಲಿ ಬರ್ಡ್ಸು ಕೂಡ ಸಿಗುತ್ತೆ. ಬರ್ಡ್ಸಲ್ಲಿ ಲವ್ ಬರ್ಡ್ಸ್ ಇದೆ. ಲವ್ ಬರ್ಡ್ಸ್ ಏನು ರೇಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ಲವ್ ಬರ್ಡ್ಸ್ ನನ್ನ ಹತ್ರ ಬಂದು ತೊಗೊಂಡ್ರೆ 450ಯಲ್ಲಿ ಕೊಡ್ತೀನಿ ಸರ್ ಪೇರ್.
ಹ್ಞೂ ಹ್ಞೂ ಹ್ಞೂ
ಜಂಬೋ ಪಿಂಚ್ ಐತೆ ನನ್ನ ಹತ್ರ, ಎಲ್ಲ ಖಾಲಿಯಾಗಿದೆ, ಸ್ವಲ್ಪ ಇದೆ ಇವಾಗ ಸದ್ಯಕ್ಕೆ.
ಹಾಂ ಹಾಂ
ಅದು ನಿಮಗೆ 800 ಪೇರ್ ಕೊಡ್ತೀನಿ ಸರ್. 1500 ಓಡ್ತಾ ಇದೆ ಆಚೆ ಕಡೆ, 800 ಕೊಡ್ತೀನಿ ನಿಮಗೆ.
ಹಾಂ.
ಆಫ್ರಿಕನ್ ಲವ್ ಬರ್ಡ್ ಸರ್ ನನ್ನ ಹತ್ರ ಇರೋದು ಇದು.
ಮತ್ತು ಇಲ್ಲ. ಹಾಂ
ಇದು ಪೇರ್ ನಿಮಗೆ 1400 ಕೊಡ್ತೀನಿ ಸರ್.
ಹಾಂ ಹಾಂ ಹಾಂ. ಹ್ಞೂ. ಬಡ್ಜೀಸ್ ಏನು ಹೇಳಿದ್ ನೀವು?
Sir budgie 450 sir pair.
450 ಮಾತ್ರ.
ಹೌದು ಸರ್.
ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. 450 ರುಪೀಸ್ ನಿಮಗೆ ಬಜ್ಜಿ ಸಿಗ್ತಾ ಇದೆ. ಬೇರೆ ಕಡೆ ನಿಮಗೆ ಜಾಸ್ತಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಶಾಕಿಂಗ್ ಪ್ರೈಸ್ 450 ರುಪೀಸ್ ಮಾತ್ರ ಸಿಗ್ತಾ ಇದೆ. ಕೆಜೆಸ್ ಅಂತ ಹೇಳಿ.
ಸರ್ ಕೇಜಸ್ ಇದೆ ನನ್ನ ಹತ್ರ.
ಹ್ಞೂ.
ಇದು 15 ಇಂಚಸ್ ಸೈಜು, ನಿಮಗೆ 450ಯಲ್ಲಿ ಕೊಡ್ತೀನಿ.
ಹಾಂ ಹಾಂ
ಇದು 18 ಇಂಚಸ್ ಸೈಜು 650ಯಲ್ಲಿ ಕೊಡ್ತೀನಿ.
ಹಾಂ ಹಾಂ
ಇದು ಒಂದು 2 ಫೀಟ್ ಸೈಜು 850ಯಲ್ಲಿ ಕೊಡ್ತೀನಿ ಸರ್ ಕೇಜ್.
ಹಾಂ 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 ಹಾಂ
1 ಫೀಟ್ ಟಾಪು 100 ರುಪೀಸ್ ಕೊಡ್ತಾ ಇದ್ದೀನಿ ಸರ್ ನಾನು ಇದು.
ಹಾಂ ಹಾಂ
ಇದು 1.5 ಫೀಟ್ ಟಾಪು, ಇದು 200 ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಹಾಂ
ಇದು 2 ಫೀಟ್ ಟಾಪು 300 ಕೊಡ್ತಾ ಇದ್ದೀನಿ ಸರ್.
ಹಾಂ. 300 ರೂಪಾಯಿ ಮಾತ್ರ.
ಹೌದು ಸರ್, ಹೌದು
2 ಫೀಟ್ ಟ್ಯಾಂಕ್. ಭಾಳಷ್ಟು ಕಮ್ಮಿ ಪ್ರೈಸ್ ನಿಮಗೆ ಟಾಪ್ಸು, ಕೇಜಸ್ ಎಲ್ಲ ಸಿಗ್ತಾ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು ಟಾಯ್ಸು ಕೂಡ ಸಿಗ್ತಾ ಇದೆ. ಭಾಳಷ್ಟು ವೆರೈಟಿ ಆದ ಟಾಯ್ಸು, ಹೈಡಿಂಗ್ ಪ್ಲೇಸ್ ಥರ ನೀವು ಇರ್ಬೋದು ಅಕ್ವೇರಿಯಮಲ್ಲಿ. ಸರ್, ಇದೇನು ಪ್ರೈಸ್ ಆಗೋದು ಇದು?
ಸರ್. ಇದು 300 ಬರುತ್ತೆ ಸರ್.
ಹಾಂ ಹಾಂ
ಇದು ಈ ಟಾಯ್ಸು ಇದು 140ಯಲ್ಲಿ ಕೊಡ್ತೀನಿ ನಿಮಗೆ.
ಹಾಂ
ಇದು 280ಯಲ್ಲಿ ಕೊಡ್ತೀನಿ.
ಹಾಂ
ಇದು 120ಯಲ್ಲಿ ಕೊಡ್ತೀನಿ.
ಹಾಂ
ಇದು 220ಯಲ್ಲಿ ಕೊಡ್ತೀನಿ.
ಹಾಂ.
ಇದು 200 ಸರ್. ಇದು ಆಕ್ಟೋಬಸ್ಸು.
ಹ್ಞೂ.
ಇದು ಡಿಫ್ರೂಟ್ ಡಿಸೈನ್ ಇದು.
ಹಾಂ
ಇದು ನಿಮಗೆ 350 ಬರುತ್ತೆ ಸರ್.
ಹಾಂ ಹಾಂ
ಇದು ಕ್ಯಾಶಲ್ಲಿ ಇದು ಬಂದು ನಿಮಗೆ 180ಯಲ್ಲಿ ಕೊಡ್ತೀನಿ ಸರ್.
ಹಾಂ ಹಾಂ
ಈ ಟಾಯ್ಸು ಚಿಕ್ಕದು, ಇದು 50 ರುಪೀಸ್ ಸಿಗುತ್ತೆ ಸರ್.
ಹಾಂ
ಇದು 180ಯಲ್ಲಿ ಕೊಡ್ತೀನಿ ಸರ್ ನಿಮಗೆ.
ಹಾಂ ಹಾಂ. ಇದು
ಇದು 220 ಸರ್. ಇದು
ಹ್ಞೂ ಹ್ಞೂ. ಅದ್ರ ಜೊತೆಗೆ ಟ್ಯಾಂಕು ಕೂಡ ಸಿಗುತ್ತೆ. ಹೊಸ ಟ್ಯಾಂಕ್ಸ್ ಬೇಕಾದರೆ ಅದು ಕೂಡ ತೊಗೊಬೋದು. ಅದ್ರ ಜೊತೆಗೆ ನಿಮಗೆ ಟರ್ಟಲ್ ಬಾಸ್ಕಿಂಗ್ ಏರಿಯಾ ಕೂಡ ಸಿಗ್ತದೆ. ಅದು ಆಮೆಗಳ ಬಾಸ್ಕಿಂಗ್ ಏರಿಯಾ ಏನು ರೇಟ್ ಆಗುತ್ತೆ ಸರ್ ಅದು?
180 ಕೊಡ್ತಾ ಇದ್ದೀನಿ ಸರ್ ನಾನು.
Small betta tank?
Small betta tank 300ರಲ್ಲಿ ಐತೆ ನನ್ನ ಹತ್ರ, 150ಯಲ್ಲಿ ಐತೆ, 75ಯಲ್ಲಿ ಐತೆ.
ಹಾಂ ಹಾಂ ಹಾಂ. ಲೈಟಿಂಗ್ ಕೂಡ ಸಿಗುತ್ತೆ. ಲೈಟ್ಸ್ ನಿಮಗೆ ಅಕ್ವೇರಿಯಂ ಬೇಕಾದ ಲೈಟ್ಸು.
ವಿತ್ ಲೈಟು ಸಿಗುತ್ತೆ, ವಿತೌಟ್ ಲೈಟು ಸಿಗುತ್ತೆ ಸರ್ ನನ್ನ ಹತ್ರ.
ಹಾಂ ಹಾಂ ಹಾಂ. ಅದ್ರ ಜೊತೆಗೆ ನಿಮಗೆ ಅಸರೀಸು ಕೂಡ ಸಿಗುತ್ತೆ. ನೋಡ್ಬೋದು, ಫಿಲ್ಟರ್ಸ್ ಇದೆ, ಎಲ್ಲ ಥರದ ಫಿಲ್ಟರ್ಸ್ ಇದೆ, ಹೀಟರ್ಸ್ ಇದೆ, ಅಕ್ವೇರಿಯಂ ಅಸೆಸರೀಸ್ ಇದೆ, ಚಿಕ್ಕ ದೊಡ್ಡ ಟ್ಯಾಂಕ್ಗೆ ಸೈಜ್ ಇದೆ, ಮತ್ತು ವ್ಯಾಕ್ಯೂಮ್ ಪೈಪ್ಸು, ಕೇಜಸ್ಸು, ಈ ಥರ ಬಹಳಷ್ಟು ಟ್ಯಾಂಕ್ಸು, ಅಸೆಸರೀಸು ಮತ್ತು ಹೊಸ ಟ್ಯಾಂಕ್ಸು, ಇಂಪೋರ್ಟೆಡ್ ಟ್ಯಾಂಕ್ಸು ಕೂಡ ಸಿಗುತ್ತೆ, ನಾರ್ಮಲ್ ಟ್ಯಾಂಕ್ಸು ಕೂಡ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಸ್ಯಾಂಡು ಕೂಡ ಸಿಗುತ್ತೆ. ಏನು ಕಿಲೋ ಹೆಂಗದ ಸರ್ ಸ್ಯಾಂಡ್ ಇದು?
ಸರ್ 40 ರೂಪಾಯಿಂದ ಹಿಡಿದು 100 ರೂಪಾಯಿ ತನಕ ಇದೆ ಸರ್ ನನ್ನ ಹತ್ರ ಸ್ಯಾಂಡು.
ಹ್ಞೂ ಹ್ಞೂ ಹ್ಞೂ.
ಇದು ಸ್ಯಾಂಪಲ್ ತೋರಿಸ್ತಾ ಇರೋದು ನಿಮಗೆ, ಎಲ್ಲ ಪ್ಯಾಕೆಟ್ ಗೋಡನಲ್ಲಿ ಐತೆ ದೊಡ್ಡ ದೊಡ್ಡ.
ಹಾಂ, ಅದ್ರ ಜೊತೆಗೆ ಇಲ್ಲಿ ಫುಡ್ಡು ಕೂಡ ಇದೆ. ನೋಡ್ಬೋದು, ಫುಡ್ ಇದೆ. ಎಲ್ಲ ಥರದ ನಿಮಗೆ ಅಕ್ವೇರಿಯಂ ಮೀನಿಗೆ ಬೇಕಾದ ಫುಡ್ಸು, ಆ್ಯನಿ ಫುಡ್ ಇರ್ಬೋದು, ಉಸಾಕಿ ಇರ್ಬೋದು, ಟಯೋ ಇರ್ಬೋದು, ಮತ್ತು ಎಲ್ಲ ಥರದ ನಿಮಗೆ ಬೇಕಾದ ಎಲ್ಲ ಫುಡ್ ಇದೆ ಇಲ್ಲಿ. ಇಂಚ್ ಫುಡ್ ಇರ್ಬೋದು, ನೋಡಿ ಮೆಡಿಸಿನ್ಸು ಕೂಡ ಇದ್ದಾವೆ.
ಓಷನ್ ಫ್ರೀ ಮೆಡಿಸಿನ್ ಎಲ್ಲ ಸಿಗುತ್ತೆ ಸರ್ ನನ್ನ ಹತ್ರ. ಸರ್ ಅಂಪೇಡ್ ನನ್ನ ಹತ್ರ ಒರಿಜಿನಲ್ ಸಿಗುತ್ತೆ, 450ಯಲ್ಲಿ ಕೊಡ್ತೀನಿ ಸರ್, ಓಷನ್ ಫ್ರೀ ಇದು.
ಸೊ ಆಲ್ರೆಡಿ ಎಲ್ಲ ವಿಡಿಯೋ ನಾವು ಕವರ್ ಮಾಡಿದ್ವಿ. ಎಲ್ಲ ಥರದ ಮೀನುಗಳನ್ನು ನೀವು ನೋಡಿರ್ಬೋದು. ಬಹಳಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಅಕ್ವೇರಿಯಂ ಮೀನು ಸಿಗ್ತಾ ಇದೆ. ಈ ಪ್ರೈಸ್ಗೆ ನಿಮ್ಮ ಬೆಂಗಳೂರಲ್ಲಿ ಚಾಲೆಂಜ್ ಎಲ್ಲೂ ಸಿಗೋದಿಲ್ಲ. ಬರ್ಡ್ಸ್ ಇರ್ಬೋದು, ನಿಮಗೆ ಫಿಶಸ್ ಇರ್ಬೋದು, ಆಕ್ಸೆಸರೀಸ್ ಇರ್ಬೋದು, ಕೇಜಸ್ ಇರ್ಬೋದು, ಎಲ್ಲ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ನೀವು ಬರ್ಬೇಕಂದ್ರೆ ನೀವು ಟ್ಯಾನಿ ರೋಡ್ಗೆ ಬನ್ನಿ. ಗ್ರೋಫಿನ್ ಅಕ್ವೇರಿಯಂ ಪೆಟ್ಸ್ ಅಂತ ಅಕ್ವೇರಿಯಂ ಶಾಪ್ ಇದೆ, ಅಲ್ಲಿ ಬಂದ್ರೆ ನಿಮಗೆ ರಿಟೇಲ್ ಎಲ್ಲ ನಿಮಗೆ Wholesale ಪ್ರೈಸ್ ಬೇಕಂದ್ರೆ ಕಮ್ಮಿ ಪ್ರೈಸ್ಗೆ ನೀವು ಗ್ರೋಫಿನ್ ಅಕ್ವೇರಿಯಂ ಪೆಟ್ಸ್ಗೆ ಬರಬೇಕು. ಟ್ಯಾನರಿ ರೋಡ್ ಬ್ಯಾಂಗ್ಳೂರಲ್ಲಿ ಇರೋದು. ಡೀಟೇಲ್ಸ್ ಬೇಕಾದ್ರೆ ನೀವು ಸರ್ಗೆ ಕಾಲ್ ಮಾಡ್ಕೊಬೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಲೊಕೇಶನ್ ಹಾಕ್ಬಿಟ್ಟಿದ್ದೀನಿ. ಹಾಗೂ ಲೊಕೇಶನಲ್ಲಿ google map ಮುಖಾಂತರ ಬರ್ಬೋದು, ಅಲ್ಲಿ ನೀವು ರೀಚ್ ಆಗ್ಬೋದು. ಸರ್, ಯಾವ ದಿನ ಹಾಲಿಡೇ ಇರುತ್ತೆ ನಿಮ್ಮ ಶಾಪ್ಗೆ?
Sir Monday, every Monday holiday ಇರುತ್ತೆ ಸರ್.
ಹಾಂ, ಮಂಡೇ ಹಾಲಿಡೇ ಇರುತ್ತೆ. ಅದೊಂದು ಬಿಟ್ಟು ಎಲ್ಲ ದಿನ ನೀವು ಬರ್ಬೋದು. ಬೆಳಿಗ್ಗೆ 10 ಗಂಟೆಯಿಂದ ನೈಟ್ ನಿಮಗೆ 8 ಗಂಟೆ ತನಕ, 10 ಗಂಟೆ ತನಕ, 10 to 10 ನಿಮಗೆ ಅಕ್ವೇರಿಯಂ ಶಾಪ್ ಓಪನ್ ಆಗಿರುತ್ತೆ.
10 ಗಂಟೆ 10 ಗಂಟೆ ತನಕ
ಕಮ್ಮಿ ಪ್ರೈಸ್ಗೆ ಫಿಶಸ್ ಬೇಕಂದ್ರೆ ನಿಮಗೆ ಇಲ್ಲಿ ಬರಬೇಕು. ಬೇಕಾದ್ರೆ ನೀವು out of Bangalore, out of Karnataka ಇದ್ರೆ ಕಾಲ್ ಮಾಡಿ ತರಿಸ್ಬೋದು. ಔಟ್ ಆಫ್ ಬ್ಯಾಂಗ್ಳೂರ್ ಯಾರಾದ್ರೂ ಕಾಲ್ ಮಾಡಿದ್ರೆ ಆಗತ್ತಲ್ವಾ?
ಸರ್. ಮಿನಿಮಮ್ ಮಾಡಿದ್ರೆ ಮಾತ್ರ ಕಳ್ಸೋಕ್ಕಾಗಲ್ಲ sir. Out of station ಎರಡು ಎರಡು ಪೇರ್ ಕೇಳ್ತಾವ್ರೆ.
ಹಾಂ,
ಅದು ಪಾರ್ಸಲ್ಗಿಂತ ಮೀನಿಗಿಂತ ಪಾರ್ಸಲ್ ರೇಟ್ ಕಾಸ್ಟ್ಲಿ ಆಗುತ್ತೆ.
ಮಿನಿಮಮ್ ಎಷ್ಟು ತೊಗೊಬೇಕು ಅಂದ್ರೆ ತೊಗೊಬೇಕಂದ್ರೆ?
ಮಿನಿಮಮ್ 2000 ಅಬೌವ್ ತೊಗೋಬೇಕು ಸರ್ ಅವರು.
ಹಾಂ, 2000 ಎಬೋವ್ ತೊಗೊಂಡ್ರೆ ನಿಮಗೆ ಸಿಗುತ್ತೆ, ಆರಾಮಾಗಿ ನೀವು ತರಿಸ್ಕೊಬೋದು. ಬಸ್ ಮುಖಾಂತರ ಇಲ್ಲಾಂದರೆ ನೀವು ಕೊರಿಯರ್ ಮುಖಾಂತರ ತರಿಸ್ಕೊಬೋದು. ಡೀಟೇಲ್ಸ್ ಬರೋ ಸರಿಯಾಗಿ ಕಾಲ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿದ್ದೀನಿ. Thank you for watching. ಇನ್ನೊಂದು ಸಿಗೋಣ, ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.